Hi, welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ವೈದೇಹಿ ಭಾಗ 22. ಮಾವನ ಹತ್ತಿರ ಬಂದ ಶಾಂತಿ, ಮಾವ, ಅತ್ತೆ ಯಾಕೋ ತುಂಬ ಅಳ್ತಾ ಇದ್ದಾರೆ, ದಯವಿಟ್ಟು ಹೇಗಾದರೂ ಮಾಡಿ ದೊಡ್ಡ ಭಾವನ ಮನೆಗೆ ಬರೋ ಥರ ಮಾಡಿ. ಇದೇ ಥರ ಆದರೆ ನಾವು ಅತ್ತೆನ ಕಳ್ಕೋಬೇಕಾಗುತ್ತೆ ಎನ್ನುತ್ತಾಳೆ. ನೋಡು ಶಾಂತಿ, ನಿನ್ನ ಅತ್ತೆ ಹೇಳಿದ್ಲು ಅಂತ ನಮ್ಮ ಮನೆತನದ ರೀತಿ ನೀತಿ ಬಿಡೋದಕ್ಕೆ ಆಗಲ್ಲ. ನನಗೆ ನಿನ್ನ ಅತ್ತೆಗಿಂತ ನಮ್ಮ ಮನೆಯ ನಮ್ಮ ವಂಶದ ರೀತಿ ನೀತಿನೇ ಹೆಚ್ಚು ಎಂದು ಕಠೋರವಾಗಿ ಹೇಳುತ್ತಾನೆ. ಇನ್ನು ಇವರ ಹತ್ತಿರ ಎಷ್ಟು ಹೇಳಿದರೂ ಅಷ್ಟೇ, ಪ್ರಾಣ ಬೇಕಾದರೂ ಬಿಡ್ತಾರೆ, ಆದರೆ ವಂಶದ ಪ್ರತಿಷ್ಠೆ ಮಾತ್ರ ಬಿಡೋದಿಲ್ಲ. ಅತ್ತೆಯ ಪ್ರಾಣಕ್ಕಿಂತ ಇವರಿಗೆ ವಂಶದ ಪ್ರತಿಷ್ಠೆಯೇ ಹೆಚ್ಚಾಗಿ ಹೋಯಿತು. ನನ್ನ ಗಂಡನಿಗೆ ಆದರೂ ಹೇಳೋಣ ಅಂತ ಅಂದರೆ ಅವರು ಕೂಡ ಇವರ ರೀತಿಯೇ ಆಡ್ತಾರೆ ಅಂತ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡ ಶಾಂತಿ ವಾಪಸ್ ಅತ್ತೆಯ ಹತ್ತಿರ ಬರ್ತಾಳೆ. ಸೊಸೆ ಬಂದಾಗ ಆಸೆ ಕಣ್ಗಳಿಂದ ನೋಡಿದ ಚೆನ್ನಮ್ಮ ಅವಳ ಸೋತ ಮುಖ ಕಂಡು ಅಲ್ಲಿ ಏನು ನಡೆದಿರಬಹುದು ಎಂದು ಊಹಿಸಿದ್ದರು. ಆಗ ಶಾಂತಿ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಅತ್ತೆ, ಮಾವನಿಗೆ ಎಷ್ಟು ಕೇಳಿದರೂ ಕೇಳುತ್ತಿಲ್ಲ, ಅಕ್ಕ ಭಾವನನ್ನು ಮನೆಗೆ ಕರೆಯೋದಿಲ್ಲ ಅಂತ ಹಠ ಮಾಡ್ತಾ ಇದ್ದಾರೆ. ನೋಡೋಣ, ನಿಮ್ಮ ಮಗ ಬರಲಿ, ಅವರ ಹತ್ರನೂ ಮಾತಾಡ್ತೀನಿ ಎಂದಳು. ಆಗ ಚೆನ್ನಮ್ಮ, ನೀನು ಎಷ್ಟು ಹೇಳಿದರೂ ಅಷ್ಟೇ ಶಾಂತಿ, ಅವನು ಕೂಡ ನಿಮ್ಮ ಮಾವನ ಹತ್ರ ಏನು ಮಾಡೋದಕ್ಕೆ ಆಗೋದಿಲ್ಲ, ಆದರೆ ದಯವಿಟ್ಟು ನನಗೆ ಒಂದು ಸಹಾಯ ಮಾಡಿಕೊಡ್ತೀಯಾ ಎಂದರು. ಅದೇನು ಹೇಳಿ ಅತ್ತೆ? ಏನಿಲ್ಲಮ್ಮ, ರಮಾಕಾಂತನಿಗೆ ಫೋನ್ ಮಾಡಿಕೊಡು, ಅವನ ಜೊತೆ ಮಾತಾಡಿದರೆ ನನಗೆ ಸ್ವಲ್ಪ ನೆಮ್ಮದಿಯಾಗುತ್ತೆ ಎಂದರು. ಸರಿ ಅತ್ತೆ, ಮಾಡಿಕೊಡ್ತೀನಿ, ಇರಿ ಒಂದು ನಿಮಿಷ, ಮಾವ ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ ಶಾಂತಿ ರೂಮಿನ ಹೊರಗೆ ಬರುತ್ತಾಳೆ. ಅವಳ ಮಾವ ಯಾರದೋ ಜೊತೆ ಹೊರಗೆ ನಿಂತು ಮಾತನಾಡುತ್ತಾ ಇರೋದನ್ನು ಕಂಡು ತನ್ನ ಫೋನಿನ ಮೂಲಕ ರಮಾಕಾಂತನಿಗೆ ಫೋನ್ ಮಾಡುತ್ತಾಳೆ. ಶಾಂತಿ ನಂಬರಿಂದ ಫೋನ್ ಬರುತ್ತಾ ಇರುವುದನ್ನು ನೋಡಿದ ರಮಾಕಾಂತ, ನೋಡು ಜ್ಯೋತಿ, ಶಾಂತಿ ಫೋನ್ ಮಾಡ್ತಾ ಇದ್ದಾಳೆ ಎಂದನು. ಅದೇನು ಅಂತ ಕೇಳ್ರಿ, ಪಾಪ ಅತ್ತೆ ನಾವು ಮನೆ ಬಿಟ್ಟು ಹೊರಗೆ ಬರಬೇಕಾದ್ರೆ ಎಷ್ಟು ನೋವು ಪಟ್ಟರೋ ಏನೋ, ಅದೇ ವಿಚಾರ ಮಾತಾಡೋಕ್ಕೆ ಫೋನ್ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ, ಇರಬೇಕು, ಇರೋ ರಿಸೀವ್ ಮಾಡಿ ಕೇಳ್ತೀನಿ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾನೆ. ಹೇಳು ಶಾಂತಿ ಎನ್ನಲು, ಭಾವ ಅತ್ತೆ ನಿಮ್ಮ ಜೊತೆ ಮಾತಾಡಬೇಕಂತೆ, ಇರಿ ಕೊಡ್ತೀನಿ ಅಂತ ಹೇಳಿ ಚೆನ್ನಮ್ಮನ ಕೈಗೆ ಫೋನ್ ಕೊಡ್ತಾಳೆ. ಅತ್ತೆ ತಗೊಳ್ಳಿ, ಭಾವ ಮಾತಾಡ್ತಾ ಇದ್ದಾರೆ ಅಂತ ಹೇಳುತ್ತಾಳೆ. ಅಮ್ಮ ಎಂಬ ಮಾತು ಕೇಳ್ತಾ ಇದ್ದ ಹಾಗೆ ಚೆನ್ನಮ್ಮ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡುತ್ತಾರೆ. ತಾಯಿ ಅಳು ನೋಡಿದ ರಮಾಕಾಂತನಿಗೆ ಸಂಕಟವಾಗುತ್ತದೆ. ಫೋನಿನಲ್ಲೇ ತಾಯಿಗೆ ಸಮಾಧಾನ ಹೇಳುತ್ತಾ, ಅಮ್ಮ, ದಯವಿಟ್ಟು ಅಳಬೇಡ, ನಾನೇನು ಬೇಕು ಅಂತ ಮನೆ ಬಿಟ್ಟು ಬರಲಿಲ್ಲ ಅನ್ನೋದು ನಿನಗೂ ಗೊತ್ತು ತಾನೆ ಎನ್ನುತ್ತಾನೆ. ಆಗ ಚೆನ್ನಮ್ಮ, ಇಷ್ಟು ವರ್ಷ ಸಾಕಿ ಸಲುಹಿ ಬೆಳೆದ ಮಗನನ್ನು ದೂರ ಮಾಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಆಯ್ತದೆ ಅಂತ ಗೊತ್ತಾ ಮಗನೇ ನಿನಗೆ ಎಂದರು. ನನಗೂ ಗೊತ್ತು ಅಮ್ಮ ನಿನ್ನ ಸಂಕಟ ಏನು ಅಂತ, ಆದರೆ ಏನು ಮಾಡಲಿ, ಅಪ್ಪನ ಹಠದಿಂದ ಹುಟ್ಟಬೇಕಾಯಿದ್ದ ನನ್ನ ಎರಡು ಮಕ್ಕಳನ್ನು ಕಳ್ಕೊಂಡೆ. ಅಪ್ಪನಿಂದಾಗಿ ನಾನು ಅಪ್ಪ ಆಗೋದನ್ನೇ ಮರಿಬೇಕಾಗಿ ಬರ್ತಾ ಇದೆ. ಈಗಲಾದರೂ ಆ ಮಗುನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಆ ಮನೆ ಬಿಟ್ಟು ಬಂದಿದ್ದು ಎನ್ನುತ್ತಾನೆ. ಅಲ್ಲ ಕಣೋ ರಮಾಕಾಂತ, ನೀನು ಕೂಡ ನಿಮ್ಮ ಅಪ್ಪನ ಥರನೇ ಗಂಡು ಮಗು ಬೇಕು ಅಂತ ಅಂತಿದ್ದವನು ತಾನೇ, ಇವಾಗ ಏನು ಹೆಣ್ಮಗು ಅಂತ ಗೊತ್ತಿದ್ರೂ ಮಗುನ ಉಳಿಸ್ಕೋ ಹಠ ಮಾಡ್ತಾ ಇದೆಯಲ್ಲ ಎಂದರು ಚೆನ್ನಮ್ಮ. ಅಮ್ಮ, ಮೊದಲು ನನಗೂ ಕೂಡ ಗಂಡು ಮಗುನೇ ಬೇಕು ಅಂತ ಆಸೆ ಇತ್ತು. ಪ್ರತಿ ಸಾರಿ ಅಪ್ಪ ನಮ್ಮ ವಂಶಕ್ಕೆ ಹೆಣ್ಣು ಮಕ್ಕಳು ಆಗ್ಬರೋದಿಲ್ಲ ಅಂತ ಹೇಳಿ ಹೇಳಿ ಗಂಡು ಮಕ್ಕಳ ಬಗ್ಗೆ ಮೋಹ ಬೆಳೆಸಿಕೊಳ್ಳೋ ಹಾಗೆ ಮಾಡಿದರು. ಆದರೆ ಶೇಖರ ತನ್ನ ಮಕ್ಕಳನ್ನು ಮುದ್ದು ಮಾಡೋದನ್ನು ನೋಡಿ ನನಗೂ ಕೂಡ ಯಾವುದಾದರೂ ಹೆಣ್ಣೋ ಗಂಡೋ ಮಗು ಇದ್ದಿದ್ದರೆ ಅದೇ ಥರ ನಾನು ಮುದ್ದು ಮಾಡ್ತಾ ಇದ್ದೆ. ನನ್ನ ಮಗು ನನ್ನ ಅಪ್ಪ ನನಗೆ ಅದು ತಂದು ಕೊಡು ಇದು ತಂದು ಕೊಡು ಅಂತ ಕೇಳ್ತಾ ಇತ್ತು. ಅದನ್ನೆಲ್ಲ ಯೋಚನೆ ಮಾಡಿನೇ ನಾನು ಈ ನಿರ್ಧಾರಕ್ಕೆ ಬಂದಿದ್ದು. ಅದು ಅಲ್ಲದೆ ಡಾಕ್ಟರ್ ಹೇಳಿದ್ದಾರೆ, ಮತ್ತೊಮ್ಮೆ ಅಬಾರ್ಷನ್ ಮಾಡಿಸಿದ್ರೆ ನಿಮ್ಮ ಹೆಂಡತಿ ಜೀವಕ್ಕೆ ಆಪತ್ತು ಅಂತ. ಈಗಾಗಲೇ ನನ್ನ ಮಕ್ಕಳನ್ನು ಕಳ್ಕೊಂಡಿರೋ ನಾನು ನನ್ನ ಹೆಂಡತಿಯನ್ನು ಕಳ್ಕೋದಕ್ಕೆ ನನಗೆ ಇಷ್ಟ ಇಲ್ಲ ಅಮ್ಮ. ಈಗ ನಾನು ಮನೆ ಬಿಟ್ಟು ಬಂದಿದ್ದೀನಿ ಅಂತ ನಿನಗೆಷ್ಟು ಸಂಕಟ ಆಗ್ತಾ ಇದೆ ಅಲ್ವಾ? ಹುಟ್ಟಬೇಕಾಗಿದ್ದ ನನ್ನ ಮಕ್ಕಳನ್ನು ಕಳ್ಕೊಂಡಿರೋ ನನಗೆ ಇನ್ನೆಷ್ಟು ಸಂಕಟ ಆಗಬೇಕು ನೀನೇ ಹೇಳು. ಮಗನ ಭಾವನಾತ್ಮಕ ಮಾತುಗಳನ್ನು ಕೇಳಿದ ಚೆನ್ನಮ್ಮ, ನಿನ್ನ ಆಲೋಚನೆ ಸರಿಯಾಗಿದೆ, ಆದರೆ ಈ ತಾಯಿ ನೋಡೋಕ್ಕಾದರೂ ಆಗಾಗ ಮನೆಗೆ ಬರ್ತಾ ಇರು ಎಂದರು. ಆಯ್ತಮ್ಮ, ಅವಾಗವಾಗ ಬರ್ತಾ ಇರ್ತೀನಿ. ನಾನು ಮನೆ ನೋಡಿದ ಮೇಲೆ ಶಾಂತಿಗೆ ಅಡ್ರೆಸ್ ಕಳಿಸಿರ್ತೀನಿ, ಅವಳ ಜೊತೆ ನೀನು ಅವಾಗವಾಗ ಬರ್ತಾ ಇರು ಎಂದನು. ಸರಿ ಮಗನೇ, ನೀನು ಹೇಳ್ದಂತೆ ಆಗಲಿ. ನಿನಗೂ ಕೂಡ ಅಪ್ಪ ಆಗುವ ಆಸೆ ಇರುತ್ತೆ ಅಲ್ವಾ? ಏನೋ ಮಗ ಮನೆ ಬಿಟ್ಟು ಹೋದ್ನಲ್ಲ ಅನ್ನೋ ಸಂಕಟಕ್ಕೆ ಈ ಥರ ಹೇಳ್ದೆ ಅಷ್ಟೆ. ನಿನಗೆ ಏನಾದರೂ ದುಡ್ಡು ಕಾಸಿನ ಸಹಾಯ ಬೇಕು ಅಂದರೆ ನನ್ನ ಕೇಳು, ನಿನ್ನ ಪಾಲಿಗೆ ಈ ತಾಯಿ ಬದುಕಿದ್ದಾಳೆ ಅನ್ನೋದನ್ನು ಮರಿಬೇಡ ಎಂದರು. ಆಯ್ತಮ್ಮ, ಫೋನ್ ಹೇಳ್ತೀನಿ, ನಿನ್ನ ಆರೋಗ್ಯ ಜೋಪಾನ, ನನ್ನ ಬಗ್ಗೆ ಚಿಂತೆ ಮಾಡಿ ಆರೋಗ್ಯನ ಹಾಳು ಮಾಡ್ಕೋಬೇಡ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ರಮಾಕಾಂತ. ಗಂಡನ ಬೇಸರದ ಮುಖ ನೋಡಿದ ಜ್ಯೋತಿ, ರೀ ನಿಮಗೆ ನನ್ನಿಂದ ಬಹಳ ಕಷ್ಟ ಆಗ್ತಾ ಇದೆ ಅಲ್ವಾ? ಅದಕ್ಕೆ ನೀವು ನನ್ನ ತಾಯಿ ಮನೆಗೆ ಬಿಟ್ಟು ಬಿಡಿ, ಕಷ್ಟನೋ ಸುಖನೋ ಹೇಗೋ ಇರ್ತೀನಿ ಎಂದಳು ಜ್ಯೋತಿ. ನೀನು ನಿನ್ನ ತವರು ಮನೆಗೆ ಹೋಗೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದೀಯಾ ಅನ್ನೋ, ನಿನಗೆ ನನ್ನ ಜೊತೆ ಇರೋದಕ್ಕೆ ಅಷ್ಟು ಕಷ್ಟ ಆದರೆ ಹೋಗು, ಆದರೆ ಮತ್ತೆ ನಾನು ಆ ಮನೆಗೆ ಹೋಗ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನನ್ನ ಕಷ್ಟ ನೋಡಿ ನೀನು ತವರು ಮನೆಗೆ ಹೋಗ್ತೀನಿ ಅನ್ನೋದಾದರೆ ಕಟ್ಟಿಕೊಂಡ ಗಂಡ ಹೆಂಡತಿಗೆ ಮೂರು ಹೊತ್ತು ಊಟ ಹಾಕದೇ ಇರೋವಷ್ಟು ನಾನು ಗತಿಗೆಟ್ಟಿಲ್ಲ.
ಹಾಗೂ ಹೋಗಲೇಬೇಕು ಅಂತ ಅಂದರೆ ನಾನು ಸತ್ತ ಮೇಲೆ ಹೋಗು, ಆವಾಗ ಸ್ವಲ್ಪ ಕನಿಕರ ಆದರೂ ಇರುತ್ತೆ. ಗಂಡನ ಬಾಯಿಯ ಮೇಲೆ ಕೈ ಇಡ್ತಾ, ರೀ ಏನು ಮಾತಾಡ್ತಾ ಇದ್ದೀರಾ, ಇದು ದೇವಸ್ಥಾನ, ಹಾಗೆಲ್ಲ ಅಪಶಕನ ಮಾತಾಡಬೇಡಿ. ಈಗ ಇದು ದೇವಸ್ಥಾನ ಅಂತ ನಿನಗೆ ಗೊತ್ತಾಯ್ತಾ? ಆಗಲೇ ನನ್ನ ಬಿಟ್ಟು ತವ್ರ ಮನೆಗೆ ಹೋಗುವ ಬಗ್ಗೆ ಮಾತಾಡಿದೆ, ಆಗ ಇದು ಅಪಶಕುನ ಅಂತ ಅನ್ನಿಸ್ಲಿಲ್ವ ಜ್ಯೋತಿ ನಿನಗೆ ಎಂದನು. ಅದು ಹಾಗಲ್ಲ ಕಣ್ರಿ, ನನ್ನಿಂದಾಗಿ ನೀವು ಮನೆ ಬಿಟ್ಟು ಬರೋ ಹಾಗೆ ಆಯಿತು ಅಲ್ವಾ? ಅದು ಅಲ್ಲದೆ ಅತ್ತೆ ನಿಮ್ಮನ್ನು ದೂರ ಮಾಡಿಕೊಂಡು ಎಷ್ಟು ನೋವು ಪಡ್ತಾ ಇದ್ದಾರೆ ಅಂತ ನೀವೇ ಕೇಳಿದ್ರಲ್ಲ, ಅದಕ್ಕೆ ಆ ಥರ ಅಂದೆ ಅಷ್ಟೆ ಎಂದಳು. ನೋಡು ಜ್ಯೋತಿ, ನಮ್ಮಮ್ಮನಿಗಾದರೆ ಇನ್ನೂ ಇಬ್ಬರು ಗಂಡ್ಮಕ್ಳು, ಅಪ್ಪ ಎಲ್ಲ ಇದ್ದಾರೆ. ಆದರೆ ನಿನಗೆ ಹಾಸಿಗೆ ಹಿಡಿದಿರೋ ತಾಯಿ, ನಿಮ್ಮಪ್ಪನಿಗೆ ವಯಸ್ಸಾಗಿದೆ, ಅವರಿಗೆ ಎರಡು ತುತ್ತು ಊಟ ಕೊಡೋದಕ್ಕೆ ನಿಮ್ಮ ಅಣ್ಣ ನಿನ್ನ ತಮ್ಮ ಎಷ್ಟು ಮಾತಾಡ್ತಾರೆ. ಅಂಥದ್ರಲ್ಲಿ ಅವ್ರ ಜೊತೆ ನೀನು ಹೋಗಿ ಕೂತ್ಕೊಂಡ್ರೆ, ಅದು ಅಲ್ಲದೆ ನೀನು ಗರ್ಭಿಣಿ ಬೇರೆ, ಇಂಥ ಸಮಯದಲ್ಲಿ ಅವರು ಸುಮ್ಮನೆ ಇರ್ತಾರೆ ಅಂತ ಅಂದ್ಕೊಂಡಿದ್ಯಾ? ಏನಾದರೂ ಕೆಟ್ಟದಾಗಿ ಮಾತಾಡ್ತಾರೆ, ಅದನ್ನೆಂಥದನ್ನೆಲ್ಲ ನಾನು ಕೇಳಿಸ್ಕೊಂಡು ಬದುಕಿರೋದಕ್ಕಿಂತ ಸಾಯೋದೇ ಮೇಲು ಅಲ್ವಾ ಎಂದನು. ಗಾಬರಿಯಿಂದ ಜ್ಯೋತಿ, ತೂ ಬಿಡ್ತು ಅನ್ರಿ, ಮತ್ತೆ ಯಾಕೆ ಅಪಶಕನನೇ ಮಾತಾಡ್ತಾ ಇದ್ದೀರಾ? ಆಯಿತು, ಇನ್ಮೇಲೆ ನಾನು ನಮ್ಮಪ್ಪನ ಮನೆಗೆ ಹೋಗೋ ಮಾತನ್ನು ಆಡಲ್ಲ, ಕಷ್ಟನೋ ಸುಖನೋ ನಾನು ನಿಮ್ಮ ಜೊತೆನೇ ಇರ್ತೀನಿ ಆಯಿತಾ ಎಂದಳು. ಹಾಗಂತ ನಾನೇನು ಅಷ್ಟೊಂದು ಗತಿ ಕೆಟ್ಟಿಲ್ಲವಮ್ಮ, ನಾನು ಕೂಡ ಅಷ್ಟೋ ಇಷ್ಟೋ ಮಾಡಿ ಇಟ್ಟಿದ್ದೀನಿ. ಸಿಟಿನಲ್ಲಿ ಎರಡು ಮನೆ ಬಾಡಿಗೆ ಕೊಟ್ಟಿದ್ದೀನಿ, ಕೆಳಗಡೆ ಮನೆ ಹಾಗೆ ಖಾಲಿ ಇದೆ. ಈಗ ಒಂದು ತಿಂಗಳ ಹಿಂದೆ ಖಾಲಿ ಮಾಡಿಕೊಂಡು ಹೋದರು. ಇನ್ಮೇಲೆ ನಮ್ಮ ವಾಸ ಅಲ್ಲೇ. ಸದ್ಯಕ್ಕೆ ಹೇಗೋ ಎರಡು ಮನೆ ಬಾಡಿಗೆ ಬರುತ್ತೆ, ಮನೆ ನಡೆಸೋದಕ್ಕೆ ಏನೂ ಸಮಸ್ಯೆ ಆಗಲ್ಲ. ಅಷ್ಟರಲ್ಲಿ ನಾನು ಯಾವುದಾದ್ರೂ ಕೆಲಸ ನೋಡ್ಕೋತೀನಿ. ನಿಮ್ಮ ಮನೆಯಲ್ಲಿ ರಾಜನ ರೀತಿ ಬದುಕಿದವರು ನೀವು, ಈಗ ನನಗೋಸ್ಕರ ಬೇರೆಯವ್ರ ಮುಂದೆ ಕೆಲಸಕ್ಕೋಸ್ಕರ ಕೈ ಹೊಟ್ಟೋದು ಯಾಕೋ ನನಗೆ ಸರಿ ಕಾಣಿಸ್ತಾ ಇಲ್ಲ. ಹಾಗಂತ ಹಾಗೆ ಇರೋದಕ್ಕೆ ಆಗುತ್ತಾ ಜ್ಯೋತಿ? ಮೊದಲೇ ಗಾದೆನೇ ಇಲ್ವಾ, ಕುತ್ಕೊಂಡು ತಿನ್ನೋನ್ಗೆ ಕುಡಿಕೆ ಹೊನ್ನು ಇದ್ದರೂ ಸಾಲೋದಿಲ್ಲ ಅಂತ. ನಾನೇನು ನಿಮ್ಮನ್ನು ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ರೀ. ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋ ಬದಲು ನೀವೇ ಸ್ವಂತವಾಗಿ ಏನಾದರೂ ಮಾಡಿ ಅಲ್ವಾ ಎಂದಳು. ನೀನು ಹೇಳೋದು ಕೂಡ ಸರಿಯಾಗಿದೆ ಜ್ಯೋತಿ, ಆದರೆ ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ನಾನು ಅಷ್ಟೊಂದು ಓದಿಲ್ಲ ಎಂದನು. ಓದಿದವರೇ ಏನು ಬಿಸ್ನೆಸ್ ಮಾಡಿ ಬೆಳೆದಿಲ್ಲ ರೀ, ಓದದೇ ಇರೋರು ಕೂಡ ಅಚೀವ್ ಮಾಡಿದ್ದಾರೆ. ನಾನು ಮಾಡೇ ಮಾಡ್ತೀನಿ ಅನ್ನೋ ಛಲ ಇರಬೇಕು ಅಷ್ಟೆ. ಸರಿ ಆಯಿತು ಬಿಡು, ಫಸ್ಟ್ ಮನೆ ಹತ್ರ ಹೋಗೋಣ ಬಾ. ಈಗ ಸದ್ಯಕ್ಕೆ ಮನೆಗೆ ಏನೇನು ಬೇಕು ಅನ್ನೋದನ್ನು ಲಿಸ್ಟ್ ಮಾಡಿಟ್ಟಿಡು, ಇವತ್ತೇ ಎಲ್ಲನೂ ತರಿಸಿ ಬಿಡೋಣ ಎಂದನು. ಈಗ ಮಕ್ಕಳೆಲ್ಲರೂ ಪ್ರೌಢಾವಸ್ಥೆಯಲ್ಲಿ ಇದ್ದಾರೆ. ಕೌಸಲ್ಯ ಮಗ ವಿಹಾನ್ ಈಗ ಪ್ರಥಮ ವರ್ಷದ ಡಿಗ್ರಿಯಲ್ಲಿ ಇದ್ದಾನೆ. ಮಗಳು ವೈದೇಹಿ 10ನೇ ತರಗತಿ. ಶೇಖರನ ಮಗ ವರುಣ್ ಕೂಡ 10ನೇ ತರಗತಿ. ವಯಸ್ಸು ಬೆಳೆದಂತೆ ಅವರ ಅಭ್ಯಾಸಗಳು ಕೂಡ ಬೆಳೆಯುತ್ತಾ ಹೋಯಿತು. ಶೇಖರನ ಮಗ ಆಗಲೇ ಕೆಟ್ಟ ಹುಡುಗರ ಜೊತೆ ಸೇರಿ ಸಿಗರೇಟ್ ಸೇದೋದು ಕೂಡ ಕಲಿತಿರುತ್ತಾನೆ. ಅವನು ಕೇಳಿದಾಗಲೆಲ್ಲ ದುಡ್ಡು ಕೊಡಬೇಡಿ ಎಂದು ಹೆಂಡತಿ ಶಾಂತಿ ಎಷ್ಟು ಹೇಳಿದರೂ ಕೇಳದೆ ಶೇಖರ ಮಗ ಕೇಳಿದಾಗಲೆಲ್ಲ ದುಡ್ಡು ಕೊಡುತ್ತಿರುತ್ತಾನೆ.
ತಾಯಿ ತನಗೆ ದುಡ್ಡು ಕೊಡಬೇಡ ಎಂದು ಹೇಳಿದಾಗ, ಅಮ್ಮ ಏನಮ್ಮ ನೀನು ಹೀಗೆ ಮಾತಾಡ್ತೀಯ, ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಶ್ರೀಮಂತರ ಮಕ್ಕಳು, ಅವರೆಲ್ಲ ಎಷ್ಟೊಂದು ಪಾಕೆಟ್ ಮನಿ ಅಂತ ತರ್ತಾರೆ ಗೊತ್ತಾ, ಎಷ್ಟೊಂದು ತಿಂಡಿ ತಗೊಂಡು ತಿಂತಾರೆ ಗೊತ್ತಾ, ಬಿಂದಾಸ್ ಆಗಿದ್ದಾರೆ, ನನಗೆ ಬೇಕು ಅಂದಾಗ ಅವರು ನನಗೆಲ್ಲ ಕೊಡಿಸ್ತಾರೆ, ನಾನು ಕೂಡ ಅವರಿಗೆ ಕೊಡಿಸ್ಬೇಕು ತಾನೇ, ಇಲ್ಲ ಅಂತಂದರೆ ನಮ್ಮ ಮನೆತನದ ಪ್ರೆಸ್ಟೀಜ್ ಏನಾಗಬೇಡ ಹೇಳು ಎಂದನು. ಅಯ್ಯೋ ಬಿಟ್ಟಾಕು ಮಗನೇ, ನಿಮ್ಮ ಅಮ್ಮಂದು ಯಾವಾಗಲೂ ಇದ್ದುದೇ ಗೋಳು, ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ ತಗೋ ಅಂತ ಹೇಳಿ 500ರ 10 ನೋಟುಗಳನ್ನು ಕೊಟ್ಟು ಕಳುಹಿಸುತ್ತಾನೆ. ಹಣವನ್ನು ನೋಡುತ್ತಿದ್ದಂತೆ ತನ್ನ ಅಪ್ಪನನ್ನು ಅಪ್ಪಿ ಕೆನ್ನೆಗೆ ಮುತ್ತಿಡುತ್ತಾ, ಅಪ್ಪ ಅಂದರೆ ನೀನೇ ಕಣಪ್ಪ, ಬೆಸ್ಟ್ ಅಪ್ಪ ಅಂದರೆ. ಎಲ್ಲ ಮನೆಗಳಲ್ಲೂ ತಾಯಿ ಕದ್ದು ಮುಚ್ಚಿ ದುಡ್ಡು ಕೊಟ್ಟರೆ ನಮ್ಮ ಮನೆಯಲ್ಲಿ ಮಾತ್ರ ಅಪ್ಪ ದುಡ್ಡು ಕೊಡ್ತೀನಿ ಅಂದ್ರೂ ಅಮ್ಮ ಕೊಡಿಸೋದಕ್ಕೆ ಬಿಡೋದಿಲ್ಲ. ನೀವು ಈ ಅಮ್ಮನ ಮದುವೆ ಆಗೋ ಬದಲು ಬೇರೆ ಯಾರನ್ನಾದರೂ ಆಗಿದ್ದರೆ ಆಗೋದು ಎಂದನು. ಹೋಗಲಿ ಬಿಡಪ್ಪ, ನಿಮ್ಮ ಅಪ್ಪನಿಗೆ ಈಗ ವಯಸ್ಸಾಗೋದೆ, ಯಾರೂ ಹೆಣ್ಣು ಕೊಡಲ್ಲ ನಗುತ್ತಾ ಹೇಳಿದನು ಶೇಖರ. ಸರಿಯಪ್ಪ, ನನಗೆ ಸ್ಕೂಲ್ಗೆ ಟೈಮ್ ಆಯಿತು, ಬಾಯ್ ಅಂತ ತನ್ನ ತಂದೆಗೆ ಮಾತ್ರ ಬಾಯ್ ಮಾಡಿ ಅಲ್ಲಿಂದ ಹೊರಡುತ್ತಾನೆ ವರುಣ್. ಇಲ್ಲಿ ಕೌಸಲ್ಯ ಅವರ ಮನೆಯ ಸ್ಥಿತಿಯೇ ಬೇರೆ. ಮಗ ವಿಹಾನ್ ಎದ್ದವನೇ ಜಾಗಿಂಗ್ಗೆ ಎಂದು ಹೊರಟು ಹೋಗುತ್ತಾನೆ. ಆದರೆ ವೈದೇಹಿ ಬೇಗ ಎದ್ದು ಸ್ನಾನ ಮಾಡಿ ದೇವರ ಪೂಜೆಯನ್ನು ಮುಗಿಸಿ ಓದಲು ಕುಳಿತುಕೊಳ್ಳುತ್ತಾಳೆ. ಅವಳು ದೇವರ ಪೂಜೆ ಮಾಡಬೇಕಾದರೆ ಅವಳು ಹೇಳುವ ದೇವರ ನಾಮಗಳು ಕೇಳುವುದೇ ಒಂದು ಚೆಂದ. ಈಗ ಚಳಿಗಾಲ, ಇಷ್ಟು ಬೇಗ ಏಳಬೇಡ ಎಂದು ಎಷ್ಟೇ ಹೇಳಿದರೂ ಕೇಳದೆ ತನ್ನ ಪ್ರತಿನಿತ್ಯದ ಕಾಯಕದಂತೆ ಬೆಳಗ್ಗೆ 5 ಗಂಟೆಗೆ ಎದ್ದು ತನ್ನ ಕೆಲಸಗಳನ್ನು ಮುಗಿಸುತ್ತಾಳೆ. ಶೇಖರನ ಎರಡನೇ ಮಗ ಅರುಣ್ ಈಗ 7ನೇ ತರಗತಿ ಹುಡುಗ. ಇಲ್ಲಿ ವೈದೇಹಿ ಹೇಗೋ ಅಲ್ಲಿ ಅರುಣ್ ಹಾಗೆ. 13 ವರ್ಷದ ಹುಡುಗನಾದರೂ ಕೂಡ ತನ್ನ ಕೈಲಾದ ಸಹಾಯವನ್ನು ತಾಯಿಗೆ ಮಾಡುತ್ತಾ ಇರುತ್ತಾನೆ. ಇದನ್ನು ನೋಡಿದ ಶೇಖರನಿಗೆ ಸಹಿಸಲು ಆಗುತ್ತಿರಲಿಲ್ಲ. ಎಂಥ ಮಗನನ್ನು ಎತ್ತುಬಿಟ್ಟಿದ್ದೀಯೇ, ನನಗೆ ಒಂದೊಂದು ಸಾರಿ ಅನುಮಾನ ಬರುತ್ತೆ, ನೀನು ನಿಜವಾಗ್ಲೂ ಇವನನ್ನು ಗಂಡು ಮಗು ಅಂತ ಎತ್ತಿದ್ಯಾ ಹೇಗೆ ಅಂತ. ನಮ್ಮ ಪಾಳೆಗಾರರ ವಂಶದ ಒಂದು ಗುಣ ಕೂಡ ಇವನಲ್ಲಿ ಇಲ್ವಲ್ಲೇ ಎಂದು ರೇಗುತ್ತಾನೆ ಶೇಖರ. ಪ್ರತಿದಿನ ಕೇಳಿದ್ದೇ ಕೇಳಿ ಸಾಕಾಗಿದ್ದ ಶಾಂತಿ ಗಂಡನಿಗೆ ಎದುರು ಅವಾಜ್ ಕೊಡದೆ ಸುಮ್ಮನೆ ತನ್ನ ಕೆಲಸದಲ್ಲಿ ನಿರತಳಾಗುತ್ತಾಳೆ. ಶೇಖರನು ಕೂಡ ಅಷ್ಟೆ, ತಾನು ಅಂದು ಆಡಬೇಕಿದ್ದ ಮಾತುಗಳನ್ನು ಆಡಿ ಅಲ್ಲಿಂದ ಜಾಗ ಖಾಲಿ ಮಾಡುತ್ತಾನೆ. ಅಂತೂ ಇಂತೂ 10ನೇ ತರಗತಿ ಪರೀಕ್ಷೆಗೆ ಇನ್ನು ಒಂದು ತಿಂಗಳ ಕಾಲ ಮಾತ್ರ ಉಳಿದಿತ್ತು. ಎಲ್ಲರೂ ಪರೀಕ್ಷೆಯ ತಯಾರಿಯಲ್ಲಿ ನಿರತರಾಗಿದ್ದರೂ ವರುಣ್ ಕೂಡ ಅಷ್ಟೆ, ತುಂಬ ಶ್ರದ್ಧೆಯಿಂದ ಓದೋದಕ್ಕೆ ಶುರು ಮಾಡಿದ. ಅವನ ರೂಮಿಗೆ ಹೋಗಿ ನೋಡಿದ ಶಾಂತಿ ಮಗನು ಬುಕ್ಕನ್ನು ಹಿಡಿದುಕೊಂಡು ಓದುತ್ತಿರುವುದನ್ನು ಕಂಡು ಖುಷಿಯಿಂದ ಹೊರಗೆ ಹೋಗುತ್ತಾಳೆ. ಆದರೆ ಅಲ್ಲಿ ನಿಜವಾಗ್ಲೂ ನಡೆಯುತ್ತಿದ್ದದ್ದಾದರೂ ಏನು? ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಧನ್ಯವಾದಗಳು.